ಏನಂತಂದ್ರ ಏನು ಭಸ್ಮ ಹೆಚ್ಚೋ ಏನು ಭಂಡಾರ ಹೆಚ್ಚೋ?
ಏನಪ್ಪ? ಏನು?
ಭಸ್ಮ ಹೆಚ್ಚೋ ಏನು ಭಂಡಾರ ಹೆಚ್ಚೋ?
ಹೌದಾ?
ಈ ಎರಡು ವಿಷಯದಲ್ಲಿ ನಿಮ್ಮ ಪಾಲಿಗೆ ಯಾವ್ದು ಹಿಡ್ಕೋತ ಹಿಡ್ಕೋರಿ, ಬಿಟ್ಟಿದ್ದ ಜನ ಹಿಡ್ಕೋತಾರೋ.
ಹಾ ಹಾ.
ಈಗ ಹಿಡ್ಕೊಂಡ್ಗಳೇ ಈ ವಿಷಯ ನೀವು ಸ್ವಲ್ಪ ಚರ್ಚೆ ಮಾಡಿ ಅವ್ರಿಗೆ ಕೊಡ್ಬೇಕು.
ಹೌದು. ಆಲಿಪ್ಪ.
ಮುಂದಿನ ಸಂಜೆ ಚರ್ಚೆ ಮಾಡಬೇಡ್ರಿ, ಈಗ ಚಾಲು ಆಗಲಿ.
ಹೌದು.
ಭಸ್ಮ ಹೆಂಗ್ ಬಿಡ್ತು, ಭಂಡಾರ ಹೆಂಗ್ ಬಿಡ್ತು, ಅದೆಲ್ಲ ಪೂರ್ತಿ ಸವಿಸ್ತಾರವಾಗಿ ಬರ್ಬೇಕು ವಿಷಯ.
ಹಾ ಹಾ.
ಅಟ್ಟ ಟಿಮ್ ಟಿಮ್ ಹೇಳ್ಬೇಡ್ರಿ, ಆದ್ರ ಮಾತು ಭಾಳ ಆಗ್ಬಾರ್ದು.
ಆಲಿಪ್ಪ. ಹೌದು.
ಕೂತವ್ರಿಗೆ ಮಾತು ಬ್ಯಾಸರಾಗಿ ಇವ್ರೇನ್ ಮಾತಾಡಕೈತ್ರಪ್ಪ ಪ್ರವಚನ ಹೇಳ್ದಂಗ ಅನ್ಬಾರ್ದು.
ಹಾ ಹಾ ಹಾ.
ಆ ರೀತಿ ಅಡಿಕೆ ಆಗ್ಬೇಕು.
ಆಲಿ ಆಲಿ.
ದೇವಿ ಜಾತ್ರಾ ನಿಮಿತ್ತವಾಗಿ ಎರಡು ಮೇಳ ಹಾಡ್ಕಿ ಕೂಡಿಸಿದಾಗಿದೆ. ಒಂದು ಮೇಳ ಬೂದಿಹಾಳ ಸಿಂದಗಿ ತಾಲೂಕದ್ದು, ಇನ್ನೊಂದು ಮೇಳ ಹರನಾಳ ಮುದ್ದೇಬಿಹಾಳ ತಾಲೂಕಿಂದು. ಎರಡು ಮೇಳಿಗೆ ಕಮಿಟಿ ವತಿಯಿಂದ ಒಂದು ವಿಷಯ ಇಡೋದೈತಿ. ಏನಂದ್ರ ವಿಷಯ ಇಡೋಕ್ಕಿಂತ ಮೊದಲ ಎಷ್ಟು ಕೆರಸ್ತೈತಿ ಅಷ್ಟ ಕೆರ್ಕೋಬೇಕು.
ಹಾ. ಹೌದು.
ಹನಿ ಮೇಲೆ ಕೆರ್ಸೈತಾರ ಮೋತಿ ಎಲ್ಲ ಕೆರ್ಕೋಬ್ಯಾಡ್ರಿ.
ಹಾ ಹಾ.
ವಿಷಯ ವಿಷಯಾಂತರ ಆಗಬಾರ್ದು.
ಹೌದು.
ಎಷ್ಟು ಬೇಕು ಅಷ್ಟ, ಊಟದಾಗ ಉಪ್ಪಿನಕಾಯಿ ಇದ್ದಂಗ ಅಷ್ಟು ವಿಷಯ ಹೇಳ್ಕೊಂತ ಸಭಾ ಚಂದ ಕುಂಡ್ರುವಂಗ ಹಾಡಿಕೆ ಆಗ್ಬೇಕು.
ಹಾ ಹಾ. ಹೌದು.
ವಿಷಯ ಏನಂತಂದ್ರ ಏನು ಭಸ್ಮ ಹೆಚ್ಚೋ ಏನು ಭಂಡಾರ ಹೆಚ್ಚೋ?
ಏನಪ್ಪ? ಏನು?
ಭಸ್ಮ ಹೆಚ್ಚೋ ಏನು ಭಂಡಾರ ಹೆಚ್ಚೋ?
ಹೌದಾ?
ಈ ಎರಡು ವಿಷಯದಲ್ಲಿ ನಿಮ್ಮ ಪಾಲಿಗೆ ಯಾವ್ದು ಹಿಡ್ಕೋತ ಹಿಡ್ಕೋರಿ, ಬಿಟ್ಟಿದ್ದ ಜನ ಹಿಡ್ಕೋತಾರೋ.
ಹಾ ಹಾ.
ಈಗ ಹಿಡ್ಕೊಂಡ್ಗಳೇ ಈ ವಿಷಯ ನೀವು ಸ್ವಲ್ಪ ಚರ್ಚೆ ಮಾಡಿ ಅವ್ರಿಗೆ ಕೊಡ್ಬೇಕು.
ಹೌದು. ಆಲಿಪ್ಪ.
ಮುಂದಿನ ಸಂಜೆ ಚರ್ಚೆ ಮಾಡಬೇಡ್ರಿ, ಈಗ ಚಾಲು ಆಗಲಿ.
ಹೌದು.
ಭಸ್ಮ ಹೆಂಗ್ ಬಿಡ್ತು, ಭಂಡಾರ ಹೆಂಗ್ ಬಿಡ್ತು, ಅದೆಲ್ಲ ಪೂರ್ತಿ ಸವಿಸ್ತಾರವಾಗಿ ಬರ್ಬೇಕು ವಿಷಯ.
ಹಾ ಹಾ.
ಅಟ್ಟ ಟಿಮ್ ಟಿಮ್ ಹೇಳ್ಬೇಡ್ರಿ, ಆದ್ರ ಮಾತು ಭಾಳ ಆಗ್ಬಾರ್ದು.
ಆಲಿಪ್ಪ. ಹೌದು.
ಕೂತವ್ರಿಗೆ ಮಾತು ಬ್ಯಾಸರಾಗಿ ಇವ್ರೇನ್ ಮಾತಾಡಕೈತ್ರಪ್ಪ ಪ್ರವಚನ ಹೇಳ್ದಂಗ ಅನ್ಬಾರ್ದು.
ಹಾ ಹಾ ಹಾ.
ಆ ರೀತಿ ಅಡಿಕೆ ಆಗ್ಬೇಕು.
ಆಲಿ ಆಲಿ. ಹೇಳಿದ್ರು ಅವರು.